ಅಜ್ಜಿ, ಯಾಕಜ್ಜಿ ಹಿಂಗ್ ಮುಖ ಮಾಡ್ಕೊಂಡು ನಿಂತ್ಕೊಂಡಿದ್ಯಾ? ಹಾ, ಈ ಬೇಸಿಗೆಗೆ ಬೇರೆ ನನಗೆ ಬಿಸಿಲು ತಡಕ್ಕಾಗ್ತಿಲ್ಲ, ಅದ್ರಲ್ಲಿ ಬೇರೆ ನೀನು ಹಿಂಗ್ ಮುಖ ಮಾಡ್ಕೊಂಡು ನಿಂತ್ಕೊಂಡ್ರೆ ಹೆಂಗಜ್ಜಿ? ಹಾ, ಯಾಕೆ ನಿಂತ್ಕೊಂಡಿದ್ಯಾ ಹೇಳು? ಶಿವ ಶಿವ ರಾಮ ರಾಮ. ಹಾ, ಏನ್ ಬಿಸಿಲು ದಗ ದಗ ಅಂತ ಉರಿತದಪ್ಪ ಅತ್ಲಾಗೆ. ಹಾ, ನನಗಂತೂ ನಿಲ್ಲಕ್ಕಾಗ್ತಿಲ್ಲ, ಕುತ್ಕೊಳ್ಳೋಕ್ಕಾಗ್ತಿಲ್ಲ. ಹಾ, ಕುಂತ್ರೆ ನಿಂತ್ಕೊಳ್ಳೋಣ ಅನ್ಸುತ್ತೆ, ನಿಂತ್ಕೊಂಡ್ರೆ ಕುಂತ್ಕೊಳ್ಳೋಣ ಅನ್ಸುತ್ತೆ. ಅಬ್ಬಬ್ಬಬ್ಬಬ್ಬ, ಏನ್ ಸೆಕೆನೋ, ಹಾ, ಏನ್ ದಗನೋ ಯಪ್ಪ ಹೆಂಕಣ. ಹಾ, ನನಗಂತೂ ಇರೋಕ್ಕಾಗ್ತಿಲ್ಲಪ್ಪ ಅತ್ಲಾಗೆ. ಅಯ್ಯೋ ಶಿವ ಶಿವ. ಹಾ, ಪುಟ್ರಂಗಜ್ಜಿ, ಪುಟ್ರಂಗಜ್ಜಿ, ಹಾ, ಯಾಕಂಗೆ ಮಕ ಮಾಡ್ಕೊಂಡು ನಿಂತ್ಕೊಂಡಿದ್ದೀರಾ? ಹಾ, ಒಳ್ಳೆ ಸೋತದ್ರಂಗೆ, ಹಾ, ಏನೋ ಆಕಾಶನ ತಲೆ ಮೇಲೆ ಬಿದ್ದರಂಗೆ ಏನೇನೋ ಮಾತಾಡ್ತಿದ್ದೀರಲ್ಲ, ಏನಾಯ್ತು ಹೆಂಕ, ಏನಾಯ್ತು? ಅಯ್ಯೋ ಏನು ಹೇಳೆ, ಹಾ, ನನ್ನ ಪರಿಸ್ಥಿತಿನ. ಅಯ್ಯೋ, ಈ ಬಿಸಿಲಂತೂ ಉರಿ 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 ಕೆಂಡ ಹೊಡೆದಂಗೆ ಉರಿತೈತೆ ಅತ್ಲಾಗೆ. ಹಾ, ನನಗಂತೂ ಹೊಟ್ಟೆ ಒಳಗೆ ಬೆಂಕಿ ಹಾಕ್ದಂಗೆ ಉರಿತೈತೆ. ಹ್ಞೂ, ನೋಡು ಮೈ ನೋಡು ಹೆಂಗೆ ಕೆಂಡ ಸುಡ್ದಂಗೆ ಸುಡ್ತೈತೆ ಅತ್ಲಾಗೆ. ಹಾಂ, ಒಂಚೂರು ನೀರು ಕುಡಿಬೇಕು ಅನ್ಸುತ್ತೆ. ಹಾಂ, ತಣ್ಣೀರು ಕುಡಿಬೇಕು ಅನ್ಸುತ್ತೆ, ಎಳ್ನೀರು ಕುಡಿಬೇಕು ಅನ್ಸುತ್ತೆ. ಐಸ್ ಗಡ್ಡೆ ಇತ್ತು ಅಂತಂದರೆ ಒಳಗೆ ಹಾಕೊಂಡು ಸುಮ್ಮ ಕುತ್ಕೊಂಡ್ಬಿಡೋಣ ಅನ್ಸೈತೆ ನೋಡಿ ಇವಾಗ. ಹಾಂ, ಉರಿ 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 ಹಂಗೆ ಮೈ ಉರಿತೈತೆ, ಹಂಗೆ ಉರಿತಿಲ್ಲ ಈ ಸೆಕೆಗೂ ಅದಕ್ಕೂ ಇರೋಕ್ಕಾಗ್ತಿಲ್ಲ ಕಣೆ ಸರೋಜಮ್ಮ. ಹಾಂ, ಅಯ್ಯೋ ಹ್ಞೂ ಕಣ್ ಪುಟ್ರಂಗಜ್ಜಿ, ಹಾಂ, ಬಿಸಿಲು ಮೂವತ್ನಾಲ್ಕು ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಐತೆ, ಹಂಗಾಗಿ ಬಿಸಿಲು ದಗ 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 ಉರಿತೈತೆ. ಆ, ನೋಡು, ಮೊನ್ನೆನ ಶಿವರಾತ್ರಿಗೆ ಶಿವ ಶಿವ ಅಂತ ಚಳಿ ಹೋಗೈತೆ, ಆದ್ರೆ ಬಿಸಿಲು ಹೆಂಗ್ ಉರಿತೈತೆ ನೋಡು. ಹಾಂ, ಇನ್ನು ಈಗಲೇ ಮಾರ್ಚಿಗೆ ಹಿಂಗೆ, ಇನ್ನು ಏಪ್ರಿಲ್ಗೆಲ್ಲ ಇನ್ನೇನೋ ಗತಿ. ಹ್ಞೂ, ಏಪ್ರಿಲ್ ಮ್ಯಾಗೆಲ್ಲ ಜೋರು ಬಿಸಿಲು ಇರ್ತದೆ. ಹಂಗಾಗಿ ತಣ್ಣೀರು ಕುಡಿಬೇಕು, ಮಜ್ಜಿಗೆ ಕುಡಿಬೇಕು, ಜಾಸ್ತಿ ಬಿಸಿಲಲ್ಲಿ ಓಡಾಡಬಾರ್ದು. ಹಾಂ, ತಣ್ಣಗೆ ಜಾಗ ನೋಡಿ ಸುಮ್ ಕುತ್ಕೋಬೇಕು ಕಣಜ್ಜಿ. ಹ್ಞೂ ಪುಟ್ರಂಗಜ್ಜಿ, ಪುಟ್ರಂಗಜ್ಜಿ, ಹಾಂ ತಾಳ್ರಿ, ಈ ನೀರನ್ನ ಕುಡಿದು ಒಂಚೂರು ದೇಹ ತಂಪು ಮಾಡ್ಕೊಳ್ರಿ. ಹಾಂ, ಬಿಸಿಲಿಗೆ ಆಮೇಲೆ ಬಾಯಿಂದ ಹೊಗೆ ಬರುತ್ತೆ ಈ ಬಿಸಿಲುಗಾಲದಲ್ಲಿ. ಹ್ಞೂ, ತಗೊಳ್ರಿ ಒಂಚೂರು ಕುಡಿದು ತಣ್ಣ ಕೂತ್ಕೊಳ್ರಿ ಒಂದು ನಿಮಿಷ. ಹ್ಞೂ ಹ್ಞೂ ಕಣೆ ಅಮ್ಮಯ್ಯ, ಹಾಂ, ಕುಡಿಯೋದ್ಲಾಗೆ ಹಾಂ ಒಂಚೂರು ನೀರು ಕುಡಿಯೋಣ ಅತ್ಲಾಗೆ. ಅಪ್ಗು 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 ಅಪ್ಗು. ಏ ಸರೋಜಮ್ಮ, ಹಾಂ, ನೀನು ಒಳ್ಳೆ ಐಡಿಯಾ ಮಾಡಿದ್ಯಾ ಕಣೆ. ಈ ವಾಟರ್ ಬಾಟ್ಲಿ ಬಿರಿಟಿಗೆ ತೂತ ಮಾಡಿ ಭಾಳ ಒಳ್ಳೆ ಐಡಿಯಾ ಮಾಡಿದ್ಯಾ. ಹಾಂ, ಬಿರಿಟ್ ಬಿಚ್ಚಂಗಿಲ್ಲ, ಅದ್ರಂಗೆ ಕುಡಿದು ಬಿಡ್ಬೋದು ಅತ್ಲಾಗೆ. ಹ್ಞೂ, ಚೆನ್ನಾಗಿ ನೀರು ಬರ್ತಾವ ಕಣೆ. ಹ್ಞೂ, ಜೀವ ಸ್ವಲ್ಪ ಮಟ್ಟಿಗೆ ತಣ್ಣಗಾದಂಗೆ ಆಯ್ತು. ಹ್ಞೂ, ತಗ ನೀನು ಒಂಚೂರು ಕುಡಿಯತ್ಲಾಗೆ. ಹಾಂ, ಕುಡಿದು ತಣ್ಣಗಿರೋತ್ಲಾಗೆ. ಹಾಂ, ನೀರು ಭಾಳ ಚೆನ್ನಾಗಿದಾವೆ ಅತ್ಲಾಗೆ. ಏನು ಮಡಿಕೆ ನೀರ ಅಥವಾ ಫಿಲ್ಟ್ರ್ ನೀರ? ಸುಮ್ಮನಿರಜ್ಜಿ, ನೀನೊಂದು ಫಿಲ್ಟ್ರ್ ನೀರಲ್ಲಿ ಇಟ್ಕೊಂಬರೋಣ, ನಮ್ಮ ಮನೆಗೆ ಮಡಿಕೆ ಐತೆ. ಹಾಂ, ಅದ್ರ ನೀರು ಹಂಗಾಗಿ ತಣ್ಣಗಿರ್ತವೆ. ಹಾಂ, ಬೇಸಿಗೆಯಲ್ಲಿ ತಣ್ಣಗಿರ್ತವೆ. ಬೇಸಿಗೆಯಲ್ಲಿ ತಣ್ಣೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ಪೇಟೆಗೆ ಹೋಗಿ ಒಂದು ಮಡಕೆ ತಂದಿದ್ದೀನಿ ಕೆಂಪಂದು. ನೀಟಾಗಿ ತೊಳೆದು ಇಟ್ಬಿಡ್ತೀನಿ ಅತ್ಲಾಗೆ. ಹಾಂ, ಒಟ್ಟು ನೀರು ಹಾಕ್ಬಿಟ್ರೆ ಒಂದೇ ಗಂಟೆ ತಣ್ಣಗೆ ಐಸ್ ಕೊಡ್ದಂಗೆ ಕೊರಿತಾವೆ ಅತ್ಲಾಗೆ. ಕುಡಿಯೋಕೆ ಒಂಚೂರು ನೆಮ್ಮದಿ ಆಗುತ್ತೆ, ದೇಹ ಯಾವುದು ತಂಪಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹ್ಞೂ, ನೀವು ಬೇಕಾದ್ರೆ ತರಿಸಿ ಇಟ್ಕೊಳ್ಳಿ. ಹ್ಞೂ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಹ್ಞೂ.
ಓಹೋ ಪುಟ್ಟರಂಗಜ್ಜಿ, ಎಂಕ, ಓಹೋ ಸರೋಜಮ್ಮ, ಎಲ್ಲ ಒಟ್ಟಿಗೆ ಸೇರ್ಕೊಂಡ್ಬಿಟ್ಟಿರಾ? ಆ, ಈ ಬಿಸಿ ಬಿಸಿ ಬೇಸಿಗೆಗಾಲದಲ್ಲಿ ಎಲ್ಲ ಒಟ್ಟಿಗೆ ಸೇರ್ಕೊಂಡ್ಬಿಟ್ಟು ಏನ್ ಮಾಡ್ತಿದ್ದೀರಾ? ಓ, ನಿಮ್ಗೇನು ಸೆಕೆ ಗೀಕೆ ಆಗ್ತಾ ಇಲ್ವೇ? ಬಂದ್ರೇನ್ರಿ ಸುಶೀಲಮ್ಮರೇ? ಹಾ, ನೀವೊಬ್ರು ಕಡಿಮೆ ಇದ್ರಿ. ಹಾ, ಹಿಂಗ್ ಕೇಳಕ್ಕೆ. ಹಾ, ನಾವೇ ಹರ ಶಿವ ಅಂತ ಇದ್ದೀವಿ. ಆ, ಇನ್ನು ಬಿಸಿಲು ಬೇರೆ ಉರಿತಾ ಇದೆ ಅಂತ ಕೇಳಕ್ ಬಂದಿದ್ದೀರ ಕಣಿನ ನೀವು. ಹಾ, ನೋಡ್ರಿ ಹೆಂಗ್ ಬಿಸಿಲು ಉರಿತಾ ಇದೆ. ಪುಟ್ಟರಂಗಜ್ಜಿನೇನು ಸುಸ್ತಾಗಿ ಬಿದ್ದೆ ಹೋಗೋರಿದ್ರು. ಹಾ, ನಾನು ನನ್ನ ಮಡಕೆ ನೀರು ಕೊಟ್ಬಿಟ್ಟು ಅವ್ರನ್ನ ಸಮಾಧಾನ ಮಾಡಿದ್ದೀನಿ. ಹಾ, ನೀವೀಗ ಬಂದಿದ್ದೀರ ಅಳ್ಳಾಡಿಸ್ಕೊಂಡು. ಅಯ್ಯೋ, ಇದೊಳ್ಳೆ ಚೆನ್ನಾಗಿತ್ತಲ್ಲ. ಹಾ, ಎಲ್ಲರೂ ನಿಂತ್ಕೊಂಡು ಮಾತಾಡ್ತಾ ಇದ್ರಿ, ನಾನು ಬಂದೆ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು. ಅದು ತಪ್ಪಾ? ಅಯ್ಯೋ, ನಿಮ್ಮ ಹತ್ರ ಹೆಂಗಿದ್ರೆ ಕಷ್ಟ ಕಣ್ರಿ ಸರೋಜ ಮಾರೆ. ಹ್ಞೂ. ಏಯ್ ಮುಚ್ಚಿರ ಬಾಯ್ನ. ಓಹೋ, ನನ್ನ ಪರವಾಗಿ ಇಲ್ಲಿ ಮಾತಾಡಕ್ ಹೋಗ್ಬಿಟ್ಟು ಇವರಿಬ್ರು ಜಗಳ ಕಾಯ್ಕೊಂಡು ನಿಂತವ್ರತ್ಲಾಗೆ. ಹಾ, ಬರ್ರಿ ಇಲ್ಲಿ ಒಂಚೂರು. ಹಾ, ಅಲ್ಲಿ ಹೋಗಿ ಬಿಸಿಲಲ್ಲಿ ನಿಂತ್ಕೊಂಡು ಮಾತಾಡೋ ಬದಲು ಬರ್ರಿ ಇಲ್ಲಿ ಕುತ್ಕೊಳ್ಳೋಣ. ಹಾ, ಒಂಚೂರು ತಣ್ಣಗೆ ಐತೆ ಜಾಗ ಇದೆ, ಒಂಚೂರು ಕುತ್ಕೊಳ್ಳಿ ಒಂಚೂರು. ಹಾ, ಹೆಂಕಣ ನೀನು ಕುತ್ಕೊಳ್ಳಪ್ಪ. ಎಲ್ಲಿ ಕೂತ್ಕೊಳ್ಳಲ್ಲ ಏಕಿ? ನಾನು ಕೂತ್ಕೊಂಡ್ರೆ ನಿನ್ ಪಕ್ಕನೇ ಕೂತ್ಕೊಳ್ತೀನಿ, ನಾನು ದೂರ ಅಂತ ಎಲ್ಲೂ ಕೂತ್ಕೊಳ್ಳಲ್ಲ, ಹೇಳಿದ್ದೀನಿ. ಹ್ಞೂನಪ್ಪ ಹೆಂಕಣ, ಹಾಂ, ಎಲ್ಲೂ ಹೋಗ್ಬೇಡ ನೀನು, ಇಲ್ಲೇ ನನ್ನ ಪಕ್ಕ ಹತ್ರದಲ್ಲೇ ಕೂರತ್ಲಾಗೆ. ಹಾಂ, ಬಂಡೆ ಬಿಸಿ ಆಗಿದಾವೆ, ಆಮೇಲೆ ಸ್ಟೈಲ್ ಸುಟ್ಟೋಗುತ್ತೆ, ಅದಕ್ಕೆ ನನ್ನ ಪಕ್ಕ ಕುತ್ಕೋ. ಏಯ್ ಹುಡುಗಿಯರ, ಹಾಂ, ನಿಮ್ಗೇನು ಸ್ಪೆಷಲಾಗಿ ಹೇಳ್ಬೇಕೆ? ಹಾಂ, ಬರ್ರಿ ಕುತ್ಕೊಳ್ರಿ ಇಲ್ಲಿ. ಅವಾಗಿಂದ ಗಂಟ್ಲಾಡ್ಕೊಂಡು ಹೋಯ್ಕೊಂತೀನಿ ನಾನು. ಹಾಂ, ನೋಡು ಅತ್ಲೆ ನಿಂತ್ಕೊಂಡು ನೋಡ್ತಾ ಇರೋದ ಒಬ್ರು ಮುಖನ ಒಬ್ರ. ಬಂದ್ವಿ ಬಂದ್ವಿ ಪುಟ್ಟರಂಗಜ್ಜಿ ಬಂದ್ವಿ. ಹಾಂ, ನಿಮ್ಮ ಮಾತಿಗೆ ಇಲ್ಲ ಅಂತ ಹೇಳಕ್ಕಾಗತ್ತಾ? ಬಂದ್ವಿ, ತಡೀರಿ ತಡೀರಿ ಸರೋಜಮ್ಮ. ಆ, ಇನ್ನೊಂಚೂರು ಸ್ವಲ್ಪ ಲೇಟ್ ಆಯ್ತು ಅಂದ್ರೆ ಏನಿಲ್ಲ, ಪುಟ್ಟರಂಗಜ್ಜಿ ಡ್ಯಾನ್ಸ್ ಮಾಡ್ಬಿಡ್ತಾರೆ, ನಡೀರಿ. ಬಂದೆ ಪುಟ್ಟರಂಗಜ್ಜಿ ಬಂದೆ. ನಾನು ಎಲ್ಲಿಗೆ ಹೋಗೋಣ ಈ ಬಿಸಿಲಲ್ಲಿ? ಹಾಂ, ಬಂದೆ ತಡೀರಿ. ತಗೊಳ್ಳಿ, ಆ ನೀರು ನಿಮಗೆ. ಹಾಂ, ಪಕ್ಕದಲ್ಲೇ ಇಟ್ಕೊಳ್ಳಿ. ಅಬ್ಬಬ್ಬಬ್ಬಬ್ಬಬ್ಬ, ಹಾಂ, ಜೀವ ತಂಪಾಯ್ತು ಅಜ್ಜಿ ಕುತ್ಕೊಂಡು. ಹಾಂ, ನಿಂತ್ಕೊಂಡು ನಿಂತ್ಕೊಂಡು ಪಾದ ನೋವಾಗಿದ್ವಾ, ಹಾಂ, ಕುತ್ಕೊಂಡು ನೆಮ್ಮದಿ ಆಯ್ತು ಪುಟ್ಟರಂಗಜ್ಜಿ. ಹ್ಞೂ, ಮತ್ತೇನಜ್ಜಿ ಸಮಾಚಾರ? ನೋಡಿ ತುಂಬ ದಿವಸ ಆಯಿತು ನಿಮ್ಮನ್ನ. ಹಾಂ, ಎಲ್ಲೂ ಹೋಗ್ಲಿಲ್ವಾ ನೀವು ಊರ ಕಡೆ? ನಂದೇ ಊರಾಗ ಕೂತ್ಕೊಂಡೈತೆ ಬೇಸಿಗೆಯಲ್ಲಿ. ಹಾಂ, ಇವಳೊಬ್ಳು. ಹಾಂ, ಈ ಬಿಸಿಲಲ್ಲಿ ಹಾಂ ದಿನ ಸ್ನಾನ ಮಾಡಬೇಕು, ಇಲ್ಲ ಅಂತಂದ್ರೆ ಇರೋಕ್ಕಾಗಲ್ಲ, ಮೈ ಅಂಟ್ಕೊಳ್ಳುತ್ತೆ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ ಕಣ್ ಪುಟ್ಟರಂಗಜ್ಜಿ. ಹಾಂ, ಬೆಳಗ್ಗೆ ಸ್ನಾನ ಮಾಡೋಕ್ಕಾಗಿಲ್ಲ ಅಂದ್ರು ಪರವಾಗಿಲ್ಲ, ಸಂಜೆ ಏನಾದರೂ ಸ್ನಾನ ಮಾಡಲೇಬೇಕು. ಆ ಕಲರ್ ನೀರು ನೋಡು, ಆ, ಎಂಥ ಬೇಸಿಗೆ ಇದ್ರು ನೀರು ತಣ್ಣಗೆ ಕೊರೆದು ಹೋಗ್ತಿರುತ್ತೆ. ಎಂಥ ಬೆನ್ನವಿದ್ರು ಕಿತ್ಕೊಂಡು ಹೋಗ್ಬಿಡುತ್ತೆ. ಅಲ್ಲಿಗೆ ಹೋಗಿ ಆ, ಕರ್ಕೊಂಡು ಬಂದು ನಿಮ್ಮನ್ನ ಅದನ್ನ ತೋರಿಸ್ಕೊಂಡು. ಹಾಂ, ಮತ್ತೆ ನೀವು ಬೇಕಾದ್ರೆ ಹ್ಞೂ ಅಂದರೆ ಅಲ್ಲಿಗೆ ಹೋಗೋಣ. ಹಾಂ, ಹಾಗಾದರೆ ನೋಡು, ಆ, ಅಂಥ ನೀರು ಎಲ್ಲೆಲ್ಲೂ ಸಿಗಲ್ಲ ಪುಟ್ಟರಂಗಜ್ಜಿ. ಅಯ್ಯೋ, ಇರ್ಲಿ ಬಿಡ ಮಾತ್ಲಾಗೆ. ಹಾಂ, ಬಿಸ್ಲಿಗೆ ಹೋಗ್ಬಾರ್ದಲ್ವಾ? ಬಿಸ್ಲಿಗೆ ಹೋಗ್ಬಾರ್ದು ಅಂತಂದ್ರೆ ಈ ಕೂಲಿನಲ್ಲಿ ಮಾಡೋರೆಲ್ಲ ಹೆಂಗೆ ಮಾಡಬೇಕು? ಅದಕ್ಕೆ ಫುಲ್ ತೋಳ್ ಶರ್ಟ್ ಹಾಕೊಂಡು ಕೆಲಸ ಮಾಡಬೇಕು, ತಲೆಗೆ ಬಟ್ಟೆ ಕಟ್ಕೋಬೇಕು. ಹ್ಞೂ, ವಾಟರ್ ಬಾಟ್ಲಿಗೆ ನೀರು ಏನೋ ತಗೊಂಡೋಗ್ಬೇಕು. ಏನಿಲ್ಲ, ಬಟ್ಟೆ ನೆನ್ಸ್ಕೊಂಡು ನೀರು ಕುಡ್ಕೋಬೇಕು ಅತ್ಲಾಗೆ. ಮರದ ನೆರಳಲ್ಲೋ ಗಿಡದ ನೆರಳಲ್ಲೋ ಇಟ್ಕೊಂಡು. ಆ, ಎಲ್ಲರೂ ಹಂಗೆ ಮನೇಲಿ ಇದ್ಬಿಟ್ರೆ ಹೊಟ್ಟೆ ಪಟ್ಟು ನಡೀದಂಗೆ ಹೇಳು. ಓಹೋ, ಹ್ಞೂ. ಹೌದು ಪುಟ್ಟರಂಗಜ್ಜಿ, ನೀವು ಹೇಳೋದು ಸತ್ಯನೇ. ಹಾಂ, ಶ್ರೀಮಂತರೇನೋ ಬೇಸಿಗೆಯಲ್ಲಿ ಬಿಸಿಲಿಗೇನೋ ಹೋಗಲ್ಲ, ಆದರೆ ಬಡವರು ರೈತರು ಎಲ್ಲ ಹೋಗ್ಬೇಕಲ್ವಾ? ಅವರು ಫುಲ್ ತೋಳು ಶರ್ಟು, ಫುಲ್ ತೋಳು ಪ್ಯಾಂಟು ಅಥವಾ ಪಂಚೆನೆಲ್ಲ ಹಾಕ್ಕೊಂಡು ಓಡಾಡಬೇಕು. ತುಂಬ ದಪ್ಪ ಬಟ್ಟೆನ ಯೂಸ್ ಮಾಡಬಾರ್ದು. ತುಂಬ ತೆಳು ಇರುತ್ತಲ್ವಾ, ಅಂಥ ಬಟ್ಟೆನ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯವಾಗಿ ಇರ್ಬೋದು. ಹ್ಞೂ, ಆ, ತಲೆ ಕೂದಲೆಲ್ಲ ಹೀಟ್ ಅಲ್ವಾ, ಕಪ್ಪಗಿರುತ್ತೆ. ಹಾಗಾಗಿ ತಲೆಗೆ ಬಟ್ಟೆನೋ ಪೇಟನೋ ಅಥವಾ ಟೋಪಿನೋ ಹಾಕೊಂಡು ಕೆಲಸ ಮಾಡಬೇಕು. ಆವಾಗ ನಾವು ಆರೋಗ್ಯವಾಗಿರ್ಬೋದು. ಆ, ಮಜ್ಜಿಗೆ, ಮೊಸರು, ಆ, ತಿಳಿ ಸಾರು ಈ ಥರ ಊಟ ಮಾಡಬೇಕು. ತುಂಬ ಮಸಾಲೆ ಪದಾರ್ಥನ ಜಾಸ್ತಿ ತಿನ್ನಬಾರ್ದು ಅಲ್ವಾ ಪುಟ್ರಂಗಜ್ಜಿ? ಹಾಗಿದ್ರೆ ಬೇಸಿಗೆಯಲ್ಲಿ ಆರೋಗ್ಯ ನಮ್ಮದು ಚೆನ್ನಾಗಿರುತ್ತೆ. ನಾನು ಇದನ್ನೇ ಕಣೆ ಅಮ್ಮಯ್ಯ ನಿಮ್ಗೆ ಹೇಳಕ್ ಬಂದಿದ್ದು. ನೀವು ನೋಡ್ರೆ ನಿಮ್ಮ ಪಾಡಿ ನೀವು ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಅತ್ಲಾಗೆ. ಹ್ಞೂ, ಎಲ್ಲರೂ ಅಷ್ಟೇ, ಈ ಬೇಸಿಗೆಯಲ್ಲಿ ಹಾಲು, ಮೊಸರು, ಮಜ್ಜಿಗೆ ಆ, ಹಂಗೆ ಊಟ ಮಾಡ್ಕೊಂಡಿರಿ, ತಿಳಿ ಸಾರು. ಆ, ಜಾಸ್ತಿ ಈ ಚಿಕನ್ನು, ಮೊಟ್ಟೆ ಅನ್ನವೆಲ್ಲ ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡ್ರಿ. ಅವೆಲ್ಲ ಈಟಿನ ಪದಾರ್ಥ. ಮಸಾಲೆ ಪದಾರ್ಥಗಳು ಅಷ್ಟೇ ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡ್ರಿ, ಆರೋಗ್ಯ ಕೆಡುತ್ತೆ ಬೇಸಿಗೆಯಲ್ಲಿ. ಮಜ್ಜಿಗೆ, ತಣ್ಣೀರು ಕುಡ್ಕೊಂಡಿರ್ರಿ ಮಧ್ಯಾಹ್ನದ ಹೊತ್ತು. ಸ್ವಲ್ಪ ಜನ ಶ್ರೀಮಂತರಿದ್ದವರು ಎರಡು ಮೂರು ದಿನಕ್ಕೊಂದು ಎಳ್ನೀರು ಕುಡೀರಿ, ಆರೋಗ್ಯ ಚೆನ್ನಾಗಿರುತ್ತೆ. ಆ, ಬಡವ್ರು ಇನ್ನೇನು ಮಾಡ್ತಾರೆ? ಆ, ಮೊಸರು ಮಜ್ಜಿಗೆ ಮಾಡ್ಕೊಂಡು ಕುಡಿತಾರೆ ಅತ್ಲಾಗೆ, ತಿಳಿ ಸಾರು ಮಾಡ್ಕೊಂಡು. ಹಾಂ, ಆರೋಗ್ಯವೇ ಮಹಾಭಾಗ್ಯ ಅಂತ ಕೇಳಿದೆ ಇಲ್ವಾ? ಹ್ಞೂ. ನೋಡಿದ್ರೆ, ಹಾ, ಬೇಸಿಗೆಯಲ್ಲಿ ಎಲ್ಲ ಕಡೆ ಬಿಸಿಲು ಜಾಸ್ತಿ ಐತೆ. ಹಂಗಾಗಿ ನಮ್ಮ ಸರೋಜಮ್ಮ, ಪುಟ್ರಂಗಜ್ಜಿ ಹೇಳೋ ಮಾತನ್ನ ಕೇಳಿ. ಹಾ, ಇನ್ನು ಯಾರು Malnad Maga YouTube channel subscribe ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಾಗೆ ಮೈಗೆ ತೆಳ್ಳಗಿರೋ ಬಟ್ಟೆನ ಹಾಕೊಳ್ರಿ.